ಕರಾವಳಿ ಜಿಲ್ಲೆಯ ಬಹುದಿನದ ಬೇಡಿಕೆಯಾದ ಮಹಾನಗರಗಳನ್ನು ಜೋಡಿಸುವ ಸೆಮಿ ಹೈ ಸ್ಪೀಡ್ ಮಂಗಳೂರು-ಮಡಗಾಂವ್ ನಡುವಿನ ವಂದೇ ಭಾರತ್ ರೈಲಿಗೆ ನಿನ್ನೆ ಪ್ರಧಾನಿ narendra modi ವರ್ಚುವಲ್ ಮೂಲಕ ಅಧಿಕೃತವಾಗಿ ಚಾಲನೆ ನೀಡಿದರು. ಮೊದಲ ಪ್ರಯಾಣದಲ್ಲಿ ಸಂಸದ ನಳಿನ್ ಕುಮಾರ್ ಕಟೀಲ್, ಶಾಸಕರಾದ ವೇದವ್ಯಾಸ ಕಾಮತ್ ಸೇರಿದಂತೆ ಶಾಲಾ ಮಕ್ಕಳು ವಂದೇ ಭಾರತ್ ರೈಲಿನಲ್ಲಿ ಪ್ರಯಾಣಿಸಿದರು.
ಈ ಕ್ಷಣಕ್ಕಾಗಿ ನಾವೆಲ್ಲರೂ ಪ್ಲೀಸ್ ಬೋರ್ಡ್.
को देश के सामने रखेंगे और अयोध्या धाम को पहली बार देश के।
ಬಳಿಕ ಸುದ್ದಿಗಾರರೊಂದಿಗೆ ನಳಿನ್ ಕುಮಾರ್ ಕಟೀಲ್, ಎರಡು ಸಾವಿರದ ಹದಿನಾಲ್ಕರ ಬಳಿಕ ದೇಶದಲ್ಲಿ ಪರಿವರ್ತನೆಯ ಯುಗ ಆರಂಭವಾಗಿದೆ. ರೈಲ್ವೆ ಇಲಾಖೆಯಲ್ಲಿ ಮಹತ್ವದ ಬದಲಾವಣೆಯಾಗಿದೆ. ಶ್ರೀರಾಮಚಂದ್ರನ ಜನ್ಮಭೂಮಿಯಲ್ಲಿ ಮಂಗಳೂರಿನಿಂದ ಮಡಗಾಂವ್ಗೆ ಪ್ರಯಾಣಿಸುವ ವಂದೇ ಭಾರತ್ ರೈಲಿಗೆ ಪ್ರಧಾನಿ ಚಾಲನೆ ನೀಡಿದ್ದಾರೆ. ದಕ್ಷಿಣ ಕನ್ನಡ ಪ್ರವಾಸೋದ್ಯಮ, ಧಾರ್ಮಿಕ ಕ್ಷೇತ್ರ, ಶೈಕ್ಷಣಿಕ ಕ್ಷೇತ್ರ, ಉದ್ಯಮಶೀಲತೆಗೆ ಹೆಸರಾದ ಜಿಲ್ಲೆಯಾಗಿದ್ದು, ಗೋವಾ ಕೂಡ ಪ್ರಾಕೃತಿಕ ಪ್ರವಾಸೋದ್ಯಮ ಕೇಂದ್ರವಾಗಿದ್ದು, ಈ ಎರಡು ಪ್ರವಾಸಿ ಕೇಂದ್ರಗಳನ್ನು ವಂದೇ ಭಾರತ್ ರೈಲು ಸಂಪರ್ಕಿಸಲಿದೆ ಎಂದರು.
ಮೊದಲ ಬಾರಿಗೆ ನಿಮಗೆ ಮಂಗಳೂರಿಂದ ಮಡಗಾಂವ್ ರಸ್ತೆ ರೈಲನ್ನು ಕೊಡ್ತೇವೆ ಅಂತ ಹೇಳಿದ್ದಾರೆ. ಇವತ್ತು ಅದನ್ನು ಬಿಡುಗಡೆಗೊಳಿಸ್ತಾರೆ narendra modi ಅವರಿಗೆ ಮತ್ತು ರೈಲ್ವೆ ಸಚಿವರಾಗಿರ್ತಕ್ಕಂಥ ವೈಷ್ಣವ್.
ಇದು ಮಂಗಳೂರಿಂದ ಗೋವಾಗೆ
ದೂರದರ್ಶನದೊಂದಿಗೆ ಪ್ರವಾಸಿಗರಾದ ಜಯಶ್ರೀ ರೈ, ಇದು ಹೊಸ ಅನುಭವ, ಮಂಗಳೂರು ಗೋವಾ ನಡುವೆ ಈ ರೈಲಿನ ಅವಶ್ಯಕತೆ ಇತ್ತು ಎಂದರು.
ಹೋಗ್ಲಿಕ್ಕೆ ಸಹ ತುಂಬಾ ಕಂಫರ್ಟೇಬಲ್, ಎ ಸಿ ಕೋಚ್ ಆಗಿದೆ. ಕೂಲ್ ಆಗಿ ಹೋಗಿ ಕೂಲ್ ಆಗಿ ಬರ್ಬಹುದು ಅಂತ ತುಂಬಾ ಉಪಯೋಗ ಆಗ್ತದೆ ಜನರಿಗೆ ಅಷ್ಟೇ. ಎಲ್ಲರೂ ಇದರ ಉಪಯೋಗವನ್ನು ಪಡಿಬೇಕಂತ ಅವರಂತ ಎಲ್ಲ ಜನರ ಹತ್ರ ನಾನು ವಿನಂತಿ ಮಾಡ್ತೇನೆ. ನಮ್ಮ ನನ್ನ ಹೆಸರು ಜಯಶ್ರೀ ರೈ ಅಂತ.
ಇದು ಒಂದು ನಮಗೆ
ವಿದ್ಯಾರ್ಥಿ ಆಕಾಶ್, ಇದೊಂದು ಅಪೂರ್ವ ಅನುಭವವಾಗಿದೆ, ಕರಾವಳಿಗೆ ಇದು ದೊಡ್ಡ ಕೊಡುಗೆಯಾಗಿದೆ ಎಂದು ತಿಳಿಸಿದರು.
ಒಳಗಡೆ ನಮಗೆ ಹೋಗುದು. ಈ ಅವಕಾಶಕ್ಕೆ ಕೊಟ್ಟಿರುವ ಕೊಂಕಣ್ ರೈಲ್ವೆ ಇದಕ್ಕೆ ನಾವು ಹೃದಯಪೂರ್ವಕವಾಗಿ ಧನ್ಯವಾದ ಸಲ್ಲಿಸುತ್ತೇವೆ. ಹಾಗೂ ಈ ಟ್ರೈನ್ ನೋಡಿದರೆ ಒಂಥರ ಹೈಟೆಕ್ ಉಂಟು. ಅದಕ್ಕೆ ನಮಗೆ ಖುಷಿ ಉಂಟು, ನಾವು ಇದರಲ್ಲಿ ಹೋಗಬಹುದು ಅಂತ.
ಮಂಗಳೂರು ಮಡಗಾಂವ್ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲು ಮಂಗಳೂರು ಸೆಂಟ್ರಲ್, ಉಡುಪಿ, ಕಾರವಾರ, ಮಡಗಾಂವ್ನಲ್ಲಿ ನಿಲುಗಡೆಯಾಗಲಿದೆ.